Jio ತನ್ನ ಗ್ರಾಹಕರಿಗೆ ಏನಾದರೂ ಹೊಸ ಆಫರ್ಗಳನ್ನ ನೀಡಲೇಬೇಕು ಅಂತ ತೀರ್ಮಾನಿಸಿದಂತೆ ಕಾಣ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಮತ್ತೊಂದು ಹೊಸ ಆಫರ್ ಘೋಷಣೆ ಮಾಡಿದೆ. ತನ್ನ ಗ್ರಾಹಕರಿಗೆ ಇತರ ಕಂಪನಿಗಳು ನೀಡುತ್ತಿರುವುದಕ್ಕಿಂತಲೂ ಹೆಚ್ಚಿನ ಕೊಡುಗೆಯನ್ನ ನೀಡಲೆಂದು ಈ ಆಫರ್ ನೀಡಿದೆ ಎಂದರೆ ತಪ್ಪಾಗುವುದಿಲ್ಲ ಅನಿಸುತ್ತಿದೆ. ಸದ್ಯ ಜಿಯೋ ನೀಡಲು ಹೊರಟಿರುವ ಈ ಹೊಸ ಕೊಡುಗೆಯು ಟೆಲಿಕಾಂ ಇತಿಹಾಸದಲ್ಲೇ ಮೊದಲು ಅಂತ ಹೇಳ್ಬೋದು. ಇದು ಟೆಲಿಕಾಂ ವಲಯದಲ್ಲಿ ಹೊಸ ಟ್ರೆಂಡ್ ಕ್ರಿಯೇಟ್ ಮಾಡಲಿದೆ ಎನ್ನುವುದು ಸದ್ಯದ ಮಾತು. ಇಲ್ಲಿಯವರೆಗೆ ಯಾವುದೇ ಟೆಲಿಕಾಂ ಕಂಪನಿಗಳು ಈ ರೀತಿಯ ಕೊಡುಗೆಯನ್ನ ನೀಡಿರಲಿಲ್ಲ ಎನ್ನಲಾಗಿದೆ. ಇದೇ ಮೊದಲ ಬಾರಿಗೆ ಜಿಯೋ ಪರಿಚಯಿಸುತ್ತಿರುವ ಆಫರ್ ಇದಾಗಿದ್ದು, ಮೈ ವೋಚರ್ ನಲ್ಲಿ ಗ್ರಾಹಕರು ತಮ್ಮ ಬಳಿ ದುಡ್ಡು ಇದ್ದ ಸಂದರ್ಭದಲ್ಲಿ ರಿಚಾರ್ಜ್ ಮಾಡಿಸಿಕೊಂಡು ತಮಗೆ ಬೇಕಾದ ಸಂದರ್ಭದಲ್ಲಿ ಅದನ್ನ ಉಪಯೋಗಿಸಿಕೊಳ್ಳಬಹುದಾಗಿದೆ. ಜಿಯೋ ಮೈ ವೋಚರ್ ಅನ್ನ ಹೊಸದಾಗಿ ಪರಿಚಯಿಸಿದ್ದು, ಇದರಲ್ಲಿ ಗ್ರಾಹಕರು ತಮಗೆ ಅವಶ್ಯವಿರುವ ಮೊತ್ತದ ರಿಚಾರ್ಜ್ ಮೊತ್ತವನ್ನ ಪಡೆದುಕೊಂಡು ತಮಗೆ ಅವಶ್ಯವಿರುವ ಸಂದರ್ಭದಲ್ಲಿ ರಿಚಾರ್ಜ್ ಪ್ಲಾನ್ಗಳನ್ನ ಆಯ್ಕೆ ಮಾಡಿಕೊಳ್ಳಬಹುದಾಗಿದೆ. ಸದ್ಯ ಎರಡು ಬೆಲೆಗಳಲ್ಲಿ ಮೈ ವೋಚರ್ ಲಭ್ಯವಿದ್ದು, ರೂಪಾಯಿ ಮೂರ್ನೂರ ಒಂಬತ್ತು ಹಾಗೂ ರೂಪಾಯಿ ಐದುನೂರ ಒಂಬತ್ತರ ಬೆಲೆಗಳಲ್ಲಿ ಇದು ಲಭ್ಯವಿದ್ದು, ಈ ವೋಚರ್ಗಳನ್ನ ನೀವು ಈಗ ಖರೀದಿಸಿ ನಿಮಗೆ ಬೇಕು ಎನಿಸಿದ ಸಂದರ್ಭದಲ್ಲಿ ಬಳಕೆ ಮಾಡಿಕೊಳ್ಳಬಹುದು. ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಇಲ್ಲವೇ ನಿಮ್ಮ ಪ್ರೀತಿ ಪಾತ್ರರಿಗೆ ನೀವು ಈ ಮೈ ವೋಚರ್ಗಳನ್ನ ಗಿಫ್ಟ್ ಸಹ ಕೊಡಬಹುದು. ಜಿಯೋ ಮೂಲಕ ನಿಮ್ಮ ಬಾಂಧವ್ಯವನ್ನ ವೃದ್ಧಿಸಲು ಇದು ಸಹಕಾರಿಯಾಗಿದೆ. ಇದಲ್ಲದೆ ತನ್ನ ಗ್ರಾಹಕರಿಗೆ ಹೆಚ್ಚಿನ ಲಾಭ ಮಾಡಿಕೊಡುವ ಸಲುವಾಗಿ ಜಿಯೋ ಧನ್ ಧನಾಧನ್ ಆಫರ್ ವೋಚರ್ ಸಹ ಪಡೆದುಕೊಳ್ಳಬಹುದಾಗಿದೆ. ಇದನ್ನ ಮೂರು ತಿಂಗಳ ನಂತರ ಬೇಕಿದ್ರೂ ಬಳಸುವ ಆಯ್ಕೆಯನ್ನ ಜಿಯೋ ಮಾಡಿಕೊಟ್ಟಿದೆ. ಜಿಯೋ ಸದ್ಯ ನೀಡಿರುವ ಸೇವೆಯ ಲಾಭ ಪಡೆಯಬೇಕಾಗಿದೆ. ಈಗಲೇ ಧನ್ ಧನಾಧನ್ ಆಫರ್ ಪಡೆದುಕೊಂಡ್ರೆ ಮುಂದೆ ಮತ್ತೆ ಬಳಸದಿರಿ, ಮತ್ತೆ ಮೂರು ತಿಂಗಳು ಉಚಿತವಾಗಲಿದೆ. ನೋಡಿ, ಯೋಚನೆ ಮಾಡಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.